ಆದರೂ ಕೂಡ ಈ ಕಾರ್ಯಕ್ರಮ ಒಂದು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಬೇಕು ಅಂತೇಳಿ ಸುಮಾರು ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾನು ಒಂದು ತಿಂಗಳಿಂದೆ ಆಲೇನಹಳ್ಳಿ ಗ್ರಾಮ ಪಂಚಾಯಿತಿ ಉದ್ಘಾಟನಾ ಸಂದರ್ಭಕ್ಕೆ ಬಂದಾಗ ಇಲ್ಲಿ ಗುದ್ಲಿ ಪೂಜೆ ಮಾಡಿ ಹೋಗಿದ್ದು. ಹೇಳಿದೆ ಒಂದು ತಿಂಗಳೊಳಗಡೆ ಇದನ್ನು ಮಾಡಿಸ್ಕೊಡ್ತೀನಿ ಅಂತೇಳಿ. ಅದೇ ಪ್ರಕಾರ ಅವತ್ತು ನಮ್ಮ ಎಂ ಪಿ ಗೋವಿಂದ ಕಾರಜೋಳ ಸಾಹೇಬರು ಕೂಡ ಬಂದಿದ್ದರು. ಅವತ್ತಿಬ್ಬರು ಒಟ್ಟಾಗಿ ಗುದ್ಲಿ ಪೂಜೆ ಮಾಡಿದ್ವಿ. ಅದಕ್ಕೆ ಪೂರಕವಾಗಿ ನಾನು ಕೊಟ್ಟ ಮಾತಿನಂತೆ ಇವತ್ತು ಒಂದು ಸೋಲಾರ್ ಹೈ ಮಾಸ್ಕನ್ನು ಇಲ್ಲಿ ಅಳವಡಿಸ್ಕೊಡೋದು. ಅಂದರೆ ಇದರಲ್ಲಿ ಒಂದು ಎರಡು ಮೂರು ಕಾರಣಗಳಿದೆ. ಈಗ ನಿಮ್ಮೂರಲ್ಲಿ ಈಗಾಗಲೇ ಬೀದಿ ದೀಪಗಳು ದೇವಸ್ಥಾನದ ಎದುರುಗಡೆನೇ ಇದೆ. ಆದರೆ ಏನಾಗುತ್ತೆ, ಒಂದು ಸೋಲಾರ್ ಹೈ ಹೈ ಮಾಸ್ಕ್ ಒಂದು ಮೂರು ಲಕ್ಷ ರೂಪಾಯಿ ವೆಚ್ಚದ್ದು, ಕನಿಷ್ಠ ಒಂದು ಐದಾರು ವರ್ಷ ಅದು ಯಾವ ರಿಪೇರಿ ಕೂಡ ಬರೋದಿಲ್ಲ. ಅದರ ಜೊತೆಗೆ ಅದನ್ನು ಯಾರೂ ಬಂದು ಆನ್ ಮಾಡಬೇಕಾಗಿಲ್ಲ ಅಥವಾ ಆಫ್ ಮಾಡಬೇಕಾಗಿಲ್ಲ, ಅದನ್ನು ನಿರ್ವಹಣೆ ಮಾಡಬೇಕಾಗಿಲ್ಲ. ಅದು ಬಲ್ಬ್ ಹೋಗೋದು ಭಾಳ ಕಡಿಮೆ, ಹೋದರೂ ಬಂದು ಅವ್ರು ರಿಪೇರಿ ಮಾಡಿಕೊಟ್ಟು ಹೋಗ್ತಾರೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಒಂದು ಸೋಲಾರ್ ಅಂದರೆ ಸೂರ್ಯನ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ಬೇರೆ ಬೇರೆ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ಕೋಬೋದು. ಇವತ್ತೇನಾಗ್ತದೆ, ನಮ್ಮ ಥರ್ಮಲ್ ಪವರ್ ಪ್ಲಾಂಟ್ಸ್ ಅಂತ ಏನು ಕರಿತೀವಿ ಅಂದರೆ, ನಾವು ಕಲ್ಲಿದ್ದಲು ಮುಖಾಂತರ ವಿದ್ಯುತ್ತನ್ನು ಉತ್ಪಾದನೆ ಮಾಡೋ ಯೋಜನೆಗಳಿದ್ದಾವೆ.
ಜೀನಿ ಕುಡೀರಿ, ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಅವೆಲ್ಲ ಎಲ್ಲೋ ಒಂದು ಕಡೆ ಇವತ್ತೆಲ್ಲ ನಾಳೆ ಕಲ್ಲಿದ್ದಲು ಖಾಲಿ ಆದಾಗ ನಮಗೆ ತೊಂದರೆ ಆಗ್ಬೋದು. ಆದರೆ ಈ ಸೂರ್ಯನ ಬೆಳಕಿದೆಯಲ್ಲ, ಅದು ಯಾವತ್ತೂ ಮುಗಿಯಲ್ಲ. ನೀವೆಷ್ಟು ಖರ್ಚು ಮಾಡಿದ್ರೂ ಕೂಡ ಸೂರ್ಯನ ಬೆಳಕು ಖಾಲಿ ಆಗಲ್ಲ. ಆ ಕಾರಣಕ್ಕಾಗಿ ಆ ಸೂರ್ಯನ ಬೆಳಕನ್ನು ಉಪಯೋಗಿಸ್ಕೊಂಡು ಹಗಲೊತ್ತಿನಲ್ಲಿ ಸೂರ್ಯದೇವ ನಮಗೆಲ್ಲ ಬೆಳಕು ಕೊಡ್ತಾನೆ, ರಾತ್ರಿ ಹೊತ್ತು ಅವನ ಪ್ರತಿಬಿಂಬ, ಸೂರ್ಯನ ಪ್ರತಿಬಿಂಬ ಇಲ್ಲಿ ಬೆಳಕು ಕೊಡಬೇಕು. ಈ ಪುಟಾಣಿ ಮಕ್ಕಳಿಗೆ ಅವ್ರು ಕುತ್ಕೊಂಡು ಯೋಚನೆ ಮಾಡ್ತಾರೆ, ನಾಳೆ ದಿವಸ ಈ ಜಗಲಿ ಮೇಲೆ ಕುತ್ಕೊಂಡು ಅದನ್ನ ನೋಡ್ತಾರೆ, ಇದು ಹೆಂಗೆ ಹತ್ಕೊಳುತ್ತೆ, ಇದ್ರ ಕರೆಂಟ್ ಇಲ್ಲ, ನಾವು ವಿದ್ಯುತ್ ಶಕ್ತಿ ಕೊಟ್ಟಿಲ್ಲ, ಹೆಂಗ್ ಹತ್ಕೊಳತ್ತೆ? ಈ ರೀತಿ ಆಲೋಚನೆ ಮಾಡುವಂಥ ಮನಸ್ಸುಗಳು ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡದಾಗಿ ಯೋಚನೆ ಮಾಡೋದಕ್ಕೆ ಖಂಡಿತವಾಗ್ಲೂ ಕೂಡ ಇದು ವೈಜ್ಞಾನಿಕವಾಗಿ ಆ ರೀತಿ ಆಲೋಚನೆ ಬರುತ್ತೆ. ಜೊತೆಗೆ ನಾನೊಬ್ಬ ಎಮ್ ಎಲ್ ಸಿ ಆಗಿ ಈಗಾಗಲೇ ನಿರ್ಧಾರ ಮಾಡಿದ್ದೀನಿ, ವಿಶೇಷವಾಗಿ ದೇವಸ್ಥಾನಗಳನ್ನೇ ಆಯ್ಕೆ ಮಾಡ್ಕೊಂಡಿದ್ದೇನೆ. ಕಾರಣ ಏನಂತ ಹೇಳಿದ್ರೆ, ರಾತ್ರಿ ಏಳು ಗಂಟೆ ಎಂಟು ಗಂಟೆ ಮೇಲೆ ಹೆಣ್ಣು ಮಕ್ಕಳು ಅಲ್ಲಿ ದೇ ಹೊಲಗಳಲ್ಲಿ ಕೆಲಸಕ್ಕೆ ಹೋಗಿರೋರೆಲ್ಲ ಬರ್ತಾರೆ. ಒಂದು ಒಳ್ಳೆ ರೀತಿ ಬೆಳಕಿದ್ರೆ ಇಲ್ಲಿ ರಾತ್ರಿ ಏಳೆಂಟು ಗಂಟೆ ಆದರೂ ಕೂಡ ಬಂದು ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ಪೂಜೆ ಮಾಡ್ಕೊಂಡು ಹೋಗುವಂಥ ಕೆಲಸ ಆಗುತ್ತೆ. ಊರಿನಲ್ಲಿ ಹಿರಿಯರು ರಾತ್ರಿ ಊಟ ಆದಮೇಲೆ ಬಂದು ಇಲ್ಲಿ ಬಂದು ಒಳ್ಳೆ ಬೆಳಕಿದೆ ಅಂತ ಹೇಳಿದ್ರೆ ಬಂದು ಅರ್ಧ ಗಂಟೆ ಸ್ನೇಹಿತರ ಜೊತೆ ಚರ್ಚೆ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಮಕ್ಕಳು ರಾತ್ರಿ ಬಂದು ಒಂದು ಅರ್ಧ ಗಂಟೆ ಒಂದು ಗಂಟೆ ಆಟ ಆಡೋದಕ್ಕೆ ಈ ರೀತಿಯಾಗಿ ಹಲವಾರು ಉಪಯೋಗಗಳನ್ನು ಹೊಂದಿದೆ. ನೋಡೋದಕ್ಕೆ ಒಂದು ಸಣ್ಣದಾಗಿ ಒಂದು ಕರೆಂಟ್ ಕಂಬ, ಅದ್ರಾಗ ಏನೂ ಇಲ್ಲ, ಆದರೆ ಅದು ಕೊಡೋ ಬೆಳಕಿದೆಯಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಈ ಸುತ್ತಮುತ್ತ ಯಾರೋ ರಸ್ತೆವರೆಗೆ ಒಂದು ಒಂದು ಇನ್ನೂರು ಮೀಟ್ರ್ ದೂರದವರೆಗೆ ಅದರ ಬೆಳಕನ್ನು ಕೊಡುತ್ತೆ. ಆ ವಿಶೇಷವಾಗಿ ಈಗಾಗಲೇ ಒಂದು ವಾರದಿಂದ ಉರಿತಾ ಇದೆ ಅಂತ ಕಾಣುತ್ತೆ. ಹತ್ಕೊಳತ್ತಾ ಅದು? ನೀವೆಲ್ಲ ನೋಡಿದ್ರ ಮಕ್ಕಳ? ಹತ್ಕೊಳತ್ತಾ? ಬೆಳಕು ಚೆನ್ನಾಗಿ ಬರುತ್ತಾ? ಓಕೆ. ಸೊ ಈ ಒಂದು ಕರೆಂಟ್ ಹೋದಾಗ ವಿಶೇಷವಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಅರ್ಧ ಊರಿಗೆ ಕವರ್ ಮಾಡುತ್ತೆ ಇದು ಈ ಭಾಗದಲ್ಲಿ. ಹಾಗಾಗಿ ಹಲವಾರು ಯೋಜನೆಗಳಿದ್ದಾವೆ ಯೋಚನೆಗಳಿದ್ದಾವೆ. ನಾನು ಕೂಡ ಆಂಜನೇಯ ಸ್ವಾಮಿಯ ಸದ್ಭಕ್ತನಾಗಿ ಒಂದೊಂದು ಒಂದು ಕಾಣಿಕೆ ಇರಲಿ ಅಂತೇಳಿ ದೇವಸ್ಥಾನದ ಮುಂದೆ ಈ ಕೆಲಸ ಮಾಡಿದ್ದೇನೆ. ಇದು ಕೇವಲ ಇಲ್ಲಿಗೆ ಮಾತ್ರ ಅಲ್ಲ, ನಮ್ಮ ತಾಲೂಕಿನಲ್ಲಿ ಒಂದು ಇನ್ನೂರೈವತ್ತು ಹಳ್ಳಿನಲ್ಲಿ ಒಂದು ಇನ್ನೂರೈವತ್ತು ರಮಣರೇ ಇನ್ನೂರೈವತ್ತು ಹಳ್ಳಿಗೆ ಪ್ರತಿ ಊರಿನಲ್ಲೂ ಕನಿಷ್ಠ ಒಂದು ದೇವಸ್ಥಾನ ಮುಂದೆ, ಊರಿಗೆ ನಾಲ್ಕು ದೇವಸ್ಥಾನಗಳಿದ್ದಾವೆ ಈಗ. ಒಂದೊಂದು ಊರಲ್ಲಿ ಮೂರು ನಾಲ್ಕು ದೇವಸ್ಥಾನ ಮಾಡಿದ್ದಾರೆ, ಎಲ್ಲ ಕಡೆ ದೇವಸ್ಥಾನಗಳು ಮಾಡಿದ್ದಾರೆ, ಎಲ್ಲರೂ ಕೇಳ್ತಾರೆ. ಆದರೆ ಆದ್ಯತೆ ಮೇರೆಗೆ ಈಗಾಗಲೇ ಒಂದು ಐವತ್ತು ಊರುಗಳಲ್ಲಿ ಇದನ್ನ ಹಾಕೋದಾಗಿದೆ. ಹೀಗಾಗಿ ಹಂತ ಹಂತವಾಗಿ ಇನ್ನೂರೈವತ್ತು ಹಳ್ಳಿಗೂ ಕೂಡ ದೇವಸ್ಥಾನಗಳ ಮುಂದೆ ವಿಶೇಷವಾಗಿ ಊರಿನ ಮಧ್ಯೆ ಬಯಲಿರುವಂಥ ಜಾಗದಲ್ಲಿ ಈ ದೀಪಗಳನ್ನು ಅಳವಡಿಸೋದ್ರ ಮುಖಾಂತರ ನಂದು ಒಂದು ಕಾಣಿಕೆಯನ್ನು ಕೊಡಬೇಕು ಅಂತೇಳಿ ಇದು ವೈಯಕ್ತಿಕವಾಗಿ ಕೊಡ್ತಾ ಇರೋದು. ಇದು ಸರ್ಕಾರದ ಹಣ ಅಲ್ಲ, ಸರ್ಕಾರದ ಹಣ ಅಲ್ಲ, ನನ್ನ ಅನುದಾನ ಕೂಡ ಅಲ್ಲ. ವೈಯಕ್ತಿಕವಾಗಿ ನನ್ನ ಸ್ವಂತ ಹಣವನ್ನು ಒಂದು ಊರಿಗೆ ಮೂರು ಲಕ್ಷ ಒಂದು ದೀಪಕ್ಕೆ ಅಂತ ಹೇಳಿದ್ರೆ ಇನ್ನೂರೈವತ್ತು ಹಳ್ಳಿಗೆ ಏಳೂವರೆ ಕೋಟಿ ರೂಪಾಯಿ ಆಗುತ್ತೆ. ಎಷ್ಟಣ್ಣ? ಏಳೂವರೆ ಕೋಟಿ ರೂಪಾಯಿ ಆಗುತ್ತೆ. ಸೊ ಅಷ್ಟೂ ಹಣವನ್ನು ನಾನು ಈ ರೀತಿಯ ಒಂದು ನನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಡಬೇಕು, ಜನರ ಮನಸ್ಸಿನಲ್ಲಿ ಇದೆಲ್ಲ ಉಳಿಬೇಕು.
ನಾನೊಬ್ಬ ಶಿಕ್ಷಣ ತಜ್ಞನಾಗಿ ಈಗಾಗಲೇ ಶಿಕ್ಷಣದ ಬೆಳಕನ್ನು ಶಿರಾ ತಾಲೂಕಿನಲ್ಲಿ ಎಲ್ಲ ಕಡೆ ಕೊಟ್ಕೊಂಡು ಬಂದಿದ್ದೇನೆ. ನನ್ನ ಸಂಸ್ಥೆಯಲ್ಲಿ ಕನಿಷ್ಠ ಅಂದರೂ ಕೂಡ ಅಲ್ಲಿ ವಿದ್ಯಾಭ್ಯಾಸ ಮಾಡಿದಂಥವ್ರು ಒಂದು ಆರುನೂರೈವತ್ತು ಜನಕ್ಕೆ ಮೆಡಿಕಲ್ ಸೀಟ್ ಕೊಡಿಸಿದ್ದೀನಿ. ಆರುನೂರೈವತ್ತು ಜನಕ್ಕೆ ಒಂದು ಮೆಡಿಕಲ್ ಸೀಟ್ಗೆ ಒಂದು ಕೋಟಿ ರೂಪಾಯಿ ಕನಿಷ್ಠ ಅಂದರೂ ಕೂಡ, ಇವತ್ತು ಜಾಸ್ತಿ ಇದೆ, ಆವರೇಜ್ ತಗೊಂಡ್ರು ಕೂಡ ಒಂದು ಕೋಟಿ ರೂಪಾಯಿ ಖರ್ಚಾಗುತ್ತೆ. ಆ ಒಂದು ಕೋಟಿ ರೂಪಾಯಿ ಥರ ಆರುನೂರೈವತ್ತು ಜನಕ್ಕೆ ಶಿರಾದವರು ಡಾಕ್ಟರ್ ಆಗಿದ್ದಾರೆ. ಇದು ನಿಮಗೆ ಎಷ್ಟು ಜನಕ್ಕೆ ಇಲ್ಲಿ ಗೊತ್ತಿದೆಯಲ್ಲ ಗೊತ್ತಿಲ್ಲ. ಚಿದಾನಂದ ಗೌಡ ಇಪ್ಪತ್ತೈದು ವರ್ಷದಿಂದ ಏನು ಮಾಡಿದ್ದಾನೆ ಶಿರಾದಲ್ಲಿ, ರೈತರ ಮಕ್ಕಳಿಗೆ ಏನು ಮಾಡಿದ್ದಾನೆ ಅಂದರೆ ರೈತರ ಮಕ್ಕಳೇ ಹೆಚ್ಚಿಗೆ ಡಾಕ್ಟರ್ ಆಗಿದ್ದಾರೆ. ಒಂದೂವರೆ ಸಾವಿರ ಜನಕ್ಕೆ ಫ್ರೀ ಎಜುಕೇಷನ್ ಕೊಟ್ಟಿದ್ದೀನಿ. ಒಂದೂವರೆ ಸಾವಿರ ಜನಕ್ಕೆ. ಆ ಪಿ ಯು ಸಿಗೆ ಬಂದಾಗ ಅವನು ಜಾತಿ ನೋಡಲ್ಲ, ಅವನು ಎಲ್ಲಿಂದ ಬಂದಾನೆ ನೋಡಲ್ಲ, ಏನೂ ನೋಡದೆ ಒಂದೂವರೆ ಸಾವಿರ ಜನಕ್ಕೆ ಅವರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಫೀಸ್ ಇರುತ್ತೆ, ಎರಡು ವರ್ಷಕ್ಕೆ ಎರಡು ಲಕ್ಷ ಆಗುತ್ತೆ. ಪ್ರತಿ ವರ್ಷ ನೂರು ನೂರು ಜನಕ್ಕೆ ಫ್ರೀ ಕೊಡ್ತಾ ಇದ್ದೀವಿ. ಆದರೆ ಫ್ರೀ ಸೀಟ್ ತಗೊಂಡವರು ಇಲ್ಲಿವರೆಗೆ ಆರುನೂರೈವತ್ತು ಜನ ಡಾಕ್ಟರ್ ಆಗಿದ್ದಾರೆ. ಅಂದರೆ ಆರುನೂರೈವತ್ತು ಕೋಟಿ ರೂಪಾಯಿ ದುಡ್ಡು ಯಾರುಗುಳೀತು? ಶಿರಾ ತಾಲೂಕುಗುಳೀತು, ಶಿರಾ ತಾಲೂಕಿನ ರೈತರುಗುಳೀತು. ನಿಮ್ಮೂರಿನವರು ಒಂದು ಇಬ್ಬರು ಮೂರು ಜನ ಡಾಕ್ಟರ್ ಆಗಿದ್ದಾರೆ. ಅದರ ಜೊತೆಗೆ ಒಂದು ಆರು ಸಾವಿರ ಜನ ಇಂಜಿನಿಯರ್ಗಳಾಗಿದ್ದಾರೆ. ಅವರೆಲ್ಲ ಫ್ರೀ ಸೀಟ್ ತಗೊಂಡು, ಗೌರ್ಮೆಂಟ್ ಸೀಟ್ ತಗೊಂಡು, ನಮ್ಮ ಕಾಲೇಜ್ನಲ್ಲಿ ಒಂದು ಒಳ್ಳೆ ವಿದ್ಯಾಭ್ಯಾಸ ತಗೊಂಡು ಒಂದು ಆರು ಸಾವಿರ ಜನ ಅಂತ ಹೇಳಿದ್ರೆ ಅವ್ರಿಗೊಂದು ಹತ್ತತ್ತು ಲಕ್ಷ ರೂಪಾಯಿ ಡೊನೇಷನ್ನು ಎಲ್ಲೋ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಂದರೂ ಕೂಡ ಅದು ಕೂಡ ಒಂದು ಆರುನೂರು ಕೋಟಿ ರೂಪಾಯಿ ಆಗುತ್ತೆ. ಅರವತ್ತಲ್ಲಣ್ಣ, ಆರುನೂರು ಕೋಟಿ ಆಗುತ್ತೆ. ಸೊ ಈ ರೀತಿಯಾಗಿ ಸಾವಿರಾರು ಕೋಟಿ ರೂಪಾಯಿ ಹಣ ಇವತ್ತು ಶಿರಾ ತಾಲೂಕಿನ ಜನಕ್ಕೆ ಉಳಿತಾಯ ಆಗೋ ರೀತಿಯಲ್ಲಿ ಅದು ನನ್ನ ಶ್ರಮದಿಂದ ಇಡೀ ರಾಜ್ಯ ತಿರುಗಿ ನೋಡುವಂಥ ಒಂದು ಶಿಕ್ಷಣ ಸಂಸ್ಥೆ ಕಟ್ಟಿದ್ದೇನೆ. ಆ ಕೆಲಸ ಆಗಿದೆ. ಅದಾದ ನಂತರ ಆಯಿತು, ದುಡ್ಡಿರೋರು ಶಕ್ತಿ ಇರೋರು ಒಂದಷ್ಟು ಜನ ಪ್ರೆಸಿಡೆನ್ಸಿ ಸ್ಕೂಲ್ಗೆ ಫೀಸ್ ಕಟ್ಟಿ ಓದಿಸ್ಕೋತಾರೆ. ಆದರೆ ಹಣ ಇಲ್ಲದೇ ಇರೋರ್ಗೆ ಏನಾದರೂ ಮಾಡಬೇಕು ಅಂತೇಳಿ ಈಗಾಗಲೇ ನನ್ನ ಅನುದಾನದಲ್ಲಿ ಎಮ್ ಎಲ್ ಸಿ ಆಗಿ ಐದು ವರ್ಷ ಆಯಿತು, ಒಂದು ಅನುದಾನ ಮತ್ತು ನನ್ನ ಸ್ವಂತ ಹಣ ಕೋಟ್ಯಂತರ ರೂಪಾಯಿ ಹಾಕಿ ಈಗ ಆರು ಸರ್ಕಾರಿ ಶಾಲೆಗಳನ್ನು ನಾನು ಒಂದು ಹೈಟೆಕ್ ಆಗಿ ಕಟ್ಟಿದ್ದೇನೆ. ಈಗ ಇಲ್ಲಿ ತರೂರಿನಲ್ಲಿ ಕೆಲಸ ನಡೀತಾ ಇದೆ. ಸರ್ಕಾರಿ ಶಾಲೆ ನಾನು ಹೇಳ್ತಾ ಇದ್ದೀನಿ, ಪ್ರೆಸಿಡೆನ್ಸಿ ಶಾಲೆ ಕಟ್ಟೋಕೆ ಹೋಗಲಿಲ್ಲ. ಸರ್ಕಾರಿ ಶಾಲೆ ತರೂರಿನಲ್ಲಿ ಒಂದು ಒಂದು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದು ಕಟ್ಟಡ ಆಗ್ತಾ ಇದೆ. ಮುಂದೆ ಕನಿಷ್ಠ ಒಂದು ಐನೂರು ಜನ ಮಕ್ಕಳಿಗೆ ಈ ಭಾಗದಲ್ಲಿ ವಿದ್ಯಾಭ್ಯಾಸ, ಒಂದು ಗುಣಮಟ್ಟದ ವಿದ್ಯಾಭ್ಯಾಸ ಸಿಗುತ್ತೆ. ನಿಮ್ಮ ಚಿಕ್ಕನಹಳ್ಳಿ ಸ್ಕೂಲ್ಗೂ ಕೂಡ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ. ಅದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ. ಚಿಕ್ಕನಹಳ್ಳಿ ಸ್ಕೂಲ್ಗೂ ಕೂಡ ಅಲ್ಲಿ ನಮ್ಮ ಉಗ್ರೇಗೌಡರು ಕಟ್ಟಿಸಿದಂಥ ಕಟ್ಟಡ ಬಿದ್ದೋಗೋ ಥರ ಇತ್ತು. ನಮ್ಮ ಅರುಣ್ ಗೌಡ ಅವರೆಲ್ಲ ಸೇರಿಕೊಂಡು ಅದನ್ನ ನಾವು ನವೀಕರಣ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೂ ಕೂಡ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ. ಇನ್ನು ಕಳ್ಳಂಬೆಳದಲ್ಲಿ ತಾವರೆಕೆರೆಯಲ್ಲಿ ಒಂದು ಶಾಲೆಗೆ ಅಲ್ಲೂ ಕೆಲಸ ನಡೀತಾ ಇದೆ, ಅಲ್ಲೂ ಒಂದು ಕೋಟಿ ರೂಪಾಯಿ ಕಟ್ಟಿದ್ದೇನೆ. ಶಿರಾನಗರದಲ್ಲಿ I B ಸರ್ಕಲ್ನಲ್ಲಿ ಘಟಾನುಘಟಿ ರಾಜಕಾರಣಿಗಳು ಓದಂಥ ಒಂದು ಶಾಲೆ ಮೈಸೂರು ಮಹಾರಾಜರ ಕಾಲದಲ್ಲಿ ಕಟ್ಟಿದ್ದು, ಅದು ಬಿದ್ದೋಗ್ತಾ ಇತ್ತು. ಆ ಶಾಲೆಗೆ ಐದು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀನಿ. ಐದು ರೂಪಾಯಿ ಐದು ಕೋಟಿ ರೂಪಾಯಿ ಖರ್ಚು ಮಾಡಿ ದೊಡ್ಡ ಒಂದು ಕಟ್ಟಡವನ್ನು ಕಟ್ಸ್ಕೊಟ್ಟಿದ್ದೇನೆ. ಇನ್ನು ಹೆಣ್ಣು ಮಕ್ಕಳು ಓದ್ತಾರೆ, ಪಕ್ಕದಲ್ಲಿ ಗರ್ಲ್ಸ್ ಕಾಲೇಜ್ ಇದೆ, ಅಲ್ಲಿಗೆ ಒಂದು ಎಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟು ಒಂದು ದೊಡ್ಡ ಕಾಂಪೌಂಡನ್ನು ನಿರ್ಮಾಣ ಮಾಡಿ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿ ಓದೋ ರೀತಿ ಸೌಲಭ್ಯವನ್ನು ಕಲ್ಪಿಸ್ಕೊಟ್ಟಿದ್ದೇನೆ. ಇನ್ನು ಈ ನಮ್ಮ ಎಸ್ ಟಿ ಸಮುದಾಯಕ್ಕೆ ಸೇರಿದ ಬರಗೂರು ರಾಮಚಂದ್ರಪ್ಪನವರು ಬರಗೂರು ರಾಮಚಂದ್ರಪ್ಪನವರು ಈ ತಾಲೂಕಿನ ಸಾಹಿತಿಗಳು. ಅವ್ರಿಗೆ ಅವರ ಹೆಸರಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿನಲ್ಲಿ ಒಂದು ಸಮುದಾಯ ಭವನ, ರಂಗಮಂದಿರ, ಬಯಲು ರಂಗಮಂದಿರವನ್ನು, ಅದಕ್ಕೆ ಒಂದು ಸೂರು ಇರಲಿಲ್ಲ, ಶೆಲ್ಟರ್ ಇರಲಿಲ್ಲ. ನಾನು ಬಂದು ಬಂದಾದಮೇಲೆ ಎಮ್ ಎಲ್ ಸಿ ಆಗಿ ಬಂದಾದಮೇಲೆ ಅದಕ್ಕೊಂದು ಸೂರನ್ನು ಮಾಡಿಕೊಟ್ಟಿದ್ದೇನೆ. ಅದು ಇನ್ನು ಉದ್ಘಾಟನೆ ಆಗಬೇಕು. ಈಗ ಇನ್ನೂರೈವತ್ತಳ್ಳಿಗೂ ನಾನು ಹೋಗಬೇಕು, ಎಲ್ಲರನ್ನೂ ಪರಿಚಯ ಮಾಡ್ಕೊಂಬರ್ಬೇಕು, ನಿಮ್ಮಂಥವ್ರನ್ನೆಲ್ಲ ಯಾರ್ಯಾರು ಇದ್ದಾರೆ ಏನು ಅಂತ. ಆ ಇನ್ನೂರೈವತ್ತಳ್ಳಿಗೂ ಹೋಗಿ ನಾನೇ ಉದ್ಘಾಟನೆ ಮಾಡಿ ಸಮಯ ಕೊಟ್ಟು ಎಲ್ಲರನ್ನೂ ಪರಿಚಯ ಮಾಡಿಕೊಂಡು ನನ್ನ ಆಚಾರ ವಿಚಾರ ಏನು, ನಾನು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀನಿ ಅನ್ನೋ ವಿಚಾರಗಳನ್ನು ತಿಳುವಳಿಕೆ ಹೇಳಿ ನಿಮ್ಮಗಳ ಆಶೀರ್ವಾದ ಕೂಡ ಬೇಡ್ಕೊಂಡು ಹೋಗಬೇಕು ಅಂತ ಈ ದಿವಸ ಇಲ್ಲಿ ಬಂದಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ, ನನ್ನ ತಂಡದ ಮೇಲೆ, ನಮ್ಮ ಭಾರತೀಯ ಜನತಾ ಪಕ್ಷದ ಮೇಲೆ ಇರಲಿ ಅಂತೇಳಿ ನಿಮ್ಮೆಲ್ಲರನ್ನೂ ವಿನಂತಿ ಮಾಡಿಕೊಂಡು ನನ್ನ ಮಾತಿಗೆ ನಾನು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.